ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕದಲ್ಲಿ ಮೊದಲನೇ ಒಂದು ಅಧ್ಯಯನ ನೋಡಿದರೆ ಗದ್ಯ ಭಾಗ ಒಂದು ರಾಮರಾಜ್ಯ. ಈ ಒಂದು ರಾಮರಾಜ್ಯದಲ್ಲಿರ್ತಕ್ಕಂಥ ಪ್ರಶ್ನೋತ್ತರ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈ ಒಂದು ರಾಮರಾಜ್ಯ ಅಂತಕ್ಕಂಥದ್ದು ಯಾರು ಬರೆದಿದ್ದಾರೆ ನೋಡಿದರೆ ಮಹಾಮಹೋಪಾಧ್ಯಾಯ ವಿದ್ವಾನ್ ಡಾಕ್ಟರ್ ಎನ್ ರಂಗನಾಥ್ ಶರ್ಮಾ ಅವರು ಬರೆದಿದ್ದಾರೆ. ಈ ಚಿತ್ರ ಕಾಣ್ತಾ ಇದೆಯಾ ಅವರೇ. ಓಕೆ, ಹಾಗಾದ್ರೆ ಈ ಒಂದು ಪಾಠದಲ್ಲಿರ್ತಕ್ಕಂತಹ ಒಂದು ಗದ್ಯ ಭಾಗದಲ್ಲಿ ಇಲ್ಲಿ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ, ಒಂದೊಂದಾಗಿ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಓಕೆ, ಇಲ್ಲಿ ನೋಡಿ, ಗದ್ಯ ಒಂದು ಅಥವಾ ಗದ್ಯ ಭಾಗ ಒಂದಾರು ಬರ್ರಿ, ಚಿಕ್ಕನ ಅಕ್ಷರ ಬರ್ರಿ. ರಾಮರಾಜ್ಯ ಪಾಠದ ಶೀರ್ಷಿಕೆನ ದಪ್ಪನೆ ಅಕ್ಷರದಲ್ಲಿ ಬರ್ರಿ. ಅದಾನಂತರ ಈ ಪಾಠವನ್ನು ಯಾವತ್ತು ಬರಿತಾ ಇರ್ತೀರಾ ಆ ಒಂದು ದಿನಾಂಕವನ್ನ, ಡೇಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಆನಂತರ ಲೇಖಕರ ಪರಿಚಯ ಮೊದಲು ಬರ್ರಿ, ಅಥವಾ ಕವಿ ಪರಿಚಯ ಅಂತನೂ ಅಂತೇವೆ. ಇಲ್ಲಿ ಕವಿ ನೋಡಿದರೆ doctor N Ranganath Sharma, doctor N Ranganath Sharma ಕಾಣ್ತಾ ಇದೆಯಾ ಚಿತ್ರ ಅವರೇನೆ. ಓಕೆ, ಜನನ ಹತ್ತೊಂಬತ್ ನೂರ ಹದಿನಾರು ಜನವರಿ ಏಳರಂದಾಯ್ತು. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ನಡಹಳ್ಳಿ ಗ್ರಾಮದೊಳಗಾಯ್ತು ಅಂತಕ್ಕಂಥದ್ದು. ಇವರು ಸಂಸ್ಕೃತ ಕೃತಿಗಳು ನೋಡಿದರೆ ಇವರ ಏಕಚಕ್ರಂ, ಬಾಹುಬಲಿ ವಿಜಯಂ, ಗುರು ಪಾರಮಿತ್ರ ಚರಿತಂ, ಗೊಮಟೇಶ ಪಂಕಜಂ ಅಂತಕ್ಕಂಥದ್ದು. ಇವರು ಅನುವಾದಿತ ಕೃತಿಗಳು ಕೂಡ ಬರೆದಿದ್ದಾರೆ. ಓಕೆನಾ? ಯಾವ ಯಾವು ಅಂದ್ರೆ ನೋಡಿದ್ರಲ್ಲಿ ವಾಲ್ಮೀಕಿ ರಾಮಾಯಣ, ಅಮರ ಕೋಶ, ವಿದುರ ನೀತಿ, ಶ್ರೀಮದ್ ಭಾಗವತದ ದಶಮಸ್ಕಂದ, ವಾಕ್ಯಪದೀಯದ ಬ್ರಹ್ಮಕಾಂಡ, ವಿದ್ಯಾರಣ್ಯರ ಪಂಚದಶಿ ಅಂತಕ್ಕಂಥದ್ದು. ಇವರಿಗೆ ಪ್ರಮುಖ ಪ್ರಶಸ್ತಿ ಗೌರವಗಳು ಬಂದಿರತಕ್ಕಂಥದ್ದು ಯಾವ್ಯಾವು ಅಂದ್ರೆ ಸಂಸ್ಕೃತ ಅಧ್ಯಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ತಿರುಪತಿಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮಹಾಮಹೋಪಾಧ್ಯಾಯ ಎಂಬ ಗೌರವ, ಬೆಂಗಳೂರಿನ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಆದಿಚುಂಚನಗಿರಿ ಮಠದ ಚುಂಚನಶ್ರೀ ಪ್ರಶಸ್ತಿ, ರಾಷ್ಟ್ರಪತಿಗಳ ಗೌರವ ಪ್ರಶಸ್ತಿ ಪತ್ರ ಇದು ನೋಡ್ಬೋದು. ಆ ನಂತರ ಗದ್ಯ ಆಯ್ಕೆ, ಈ ಒಂದು ಪಾಠ ಇದರಿಂದ ಆಯ್ಕೆ ಮಾಡಲಾಗಿದೆ ನೋಡಿದರೆ ಪ್ರಸ್ತುತ ಗದ್ಯವನ್ನು ಶರ್ಮಾರ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆ, ಕವಿ ಪರಿಚಯ ನಂತರ ಇಲ್ಲಿ ಅಭ್ಯಾಸ ಪ್ರಾರಂಭ ಮಾಡಿ ನೋಡಿ. ಆ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ? ಈ ಕೆಳಗಿನ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಒಂದೊಂದಾಗಿ ತಿಳಿತೋಣ. ಅಭ್ಯಾಸ ಅಂತ ಬರ್ರಿ. ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಮೊದಲನೇ ಒಂದು ಪ್ರಶ್ನೆ ನೋಡಿ, ಅಮಾತ್ಯರು ಯಾವ ವಿಷಯದಲ್ಲಿ ನಿಪುಣರಾಗಿರ್ಬೇಕು ಅಂತ ನೋಡಿದಾಗ ಉತ್ತರ, ಅಮಾತ್ಯರು ರಾಜ್ಯಶಾಸ್ತ್ರ ವಿಷಯದಲ್ಲಿ ನಿಪುಣರಾಗಿರ್ಬೇಕು ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ರಾಜನು ಯಾವ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಅಂತ ನೋಡಿದಾಗ ಉತ್ತರ, ರಾಜನು ಅಲ್ಪ ಪ್ರಯತ್ನದಿಂದ ಬಹುಫಲವನ್ನು ಕೊಡತಕ್ಕ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಅಂತಕ್ಕಂಥದ್ದು. ಮೂರನೇ ನೋಡಿ, ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು? ಯಾರು ನಿಲ್ತಾರೆ ಅಂದ್ರೆ ಉತ್ತರ, ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಪಂಡಿತ ಅಂತಕ್ಕಂಥದ್ದು. ಆ ನಂತರ ನಾಲ್ಕನೇ ನೋಡಿ, ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲವನು ಯಾರು ಅಂತ ನೋಡಿದಾಗ ಉತ್ತರ, ಮೇಧಾವಿಯು, ಶೂರನು, ಕಾರ್ಯದಕ್ಷನು, ರಾಜ್ಯ ಶಾಸ್ತ್ರ ವಿಶಾರದನು ಆದ ಸಚಿವನು ರಾಜನಿಗೆ ಮಹತ್ತರ ಶ್ರೇಯಸ್ಸನ್ನು ತಂದುಕೊಡಬಲ್ಲವನು ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ಜನರು ಅರಸನನ್ನು ಹೇಗೆ ತಿರಸ್ಕರಿಸಬಹುದು? ಹೆಂಗ್ ತಿರಸ್ಕರಿಸ್ತಾರೆ ನೋಡಿದರೆ, ಬಲಾತ್ಕಾರದಿಂದ ಕೆಲಸ ಮಾಡಿಸಿಕೊಂಡು ಶೋಷಿಸುವ ಯಜಮಾನನಂತೆ ಅರಸನು ವರ್ತಿಸಿದರೆ ಜನರು ತಿರಸ್ಕರಿಸಬಹುದು ಅಂತಕ್ಕಂಥದ್ದು. ಓಕೆ, ಆರನೇ ನೋಡಿ, ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು? ಯಾರು ಗಂಡಾಂತರ ತರ್ತಾರೆ ಅಂತ ನೋಡಿದರೆ, ದೇಶ ಭ್ರಷ್ಟಗೊಳಿಸಿದ ಶತ್ರುಗಳು ಮರಳಿ ದೇಶಕ್ಕೆ ಸೇರಿಕೊಂಡರೆ ಅವರು ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಅಂತಕ್ಕಂಥದ್ದು. ಏಳನೇ ನೋಡಿ, ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ? ನೋಡಿದರೆ ಉತ್ತರ ನೋಡಿ, ಅನುಭವವಿಲ್ಲದ ಅವಿವೇಕಿಗಳೊಂದಿಗೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಓಕೆ, ಇದು ನೋಡಿದ್ವಲ್ಲ. ಆ ಅಂತ ನೋಡಿ, ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂದರೆ ಒಂದೊಂದಾಗಿ ನೋಡ್ತೋಣ. ಇಲ್ಲಿ ನೋಡಿ, ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಮೊದಲನೇದು, ಮಂತ್ರಾಲೋಚನೆಯನ್ನು ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ. ಇಲ್ಲಿ ಮಂತ್ರಾಲೋಚನೆ ಅಂದ್ರೆ ಏನಂದ್ರೆ ಏನ, ಇಲ್ಲಿ ರಾಜ ತಮ್ಮ ಮಂತ್ರಿ, ಸಚಿವ ಸಂಪುಟ ಎಲ್ಲರನ್ನ ಕರೆದು ಜೊತೆಗೆ ಚರ್ಚೆ ಮಾಡ್ತಕ್ಕಂಥ ಒಂದು ಸಭೆ. ಇಲ್ಲಿ ಪ್ರಮುಖ ವಿಷಯಗಳನ್ನು ನಿರ್ಧಾರ ಮಾಡ್ಬೇಕಾಗತ್ತೆ. ಓಕೆನಾ? ಅದೇ ಪ್ರಶ್ನೆಯಲ್ಲಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಮಂತ್ರಾಲೋಚನೆ ಅವೆಲ್ಲ ಕರೆದು ಸಭೆ ನಿರ್ಧಾರ ಮಾಡ್ತಕ್ಕಂಥ ಸಭೆಗೆ ನಾವು ಮಂತ್ರಾಲೋ ಮಂತ್ರಾಲೋಚನೆ ಅಂತ ಕರಿತೇವೆ. ಹೇಗೆ ನಡೆಸ್ಬೇಕು ಆ ಒಂದು ಸಭೆಯನ್ನ ಅಂತಕ್ಕಂಥ ಒಂದು ಅರ್ಥ ಕೊಡುತ್ತೆ ಇದು. ಹೆಂಗ್ ನಡೆಸ್ಬೇಕಂತ ರಾಮ ಹೇಳ್ತಾನೆ ನೋಡಿ. ಉತ್ತರ, ರಾಜ್ಯಶಾಸ್ತ್ರ ನಿಪುಣರಾದ ಅಮಾತ್ಯರೊಂದಿಗೆ ಮಂತ್ರಾಲೋಚನೆಯನ್ನು ಗೌಪ್ಯವಾಗಿ ನಡೆಸಬೇಕು, ಗೌಪ್ಯವಾಗಿ ನಡೆಸಬೇಕಿದು. ಆ ನಂತರ ಮಂತ್ರಾಲೋಚನೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಮಂದಿಯನ್ನು ಸೇರಿಸಿಕೊಳ್ಳಬಾರದು, ಹೆಚ್ಚಿನ ಮಂದಿಯನ್ನು ಸೇರಿಸಿಕೊಳ್ಳಬಾರದು. ಅದ ಅಂತ ನೋಡಿ, ಮಂತ್ರಾಲೋಚನೆ ವಿಷಯವು ಕಾರ್ಯರೂಪಕ್ಕೆ ಬರುವುದರೊಳಗೆ ರಾಷ್ಟ್ರದಲ್ಲಿ ಬಹಿರಂಗವಾಗಬಾರದು ಅಂತಕ್ಕಂಥದ್ದು. ಮೊದಲೇ ಸಾಮಂತ ರಾಜರಿಗೆ ತಿಳಿಯಬಾರದು, ಅದು ಸಾಮಂತರಿಗೆ ಗೊತ್ತಾಗುವಷ್ಟರಲ್ಲಿ ಪೂರ್ಣವಾಗಿ ನಡೆದು ಹೋಗಿರಬೇಕು, ಇಲ್ಲವೇ ಅರ್ಧದಷ್ಟಾದರೂ ಆಚರಣೆಯಲ್ಲಿ ಬಂದಿರಬೇಕು ಅಂತಕ್ಕ ಮಾತನ್ನ ರಾಮ ಹೇಳ್ತಾನೆ.
ಎರಡನೇ ನೋಡಿ, ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣಗಳಿರಬೇಕು? ಇಲ್ಲಿ ಅಮಾತ್ಯರಂದ್ರೆ ಮುಖ್ಯ ಸಚಿವರು ಅಂತಕ್ಕಂಥದ್ದು. ಓಕೆನಾ? ಓಕೆ, ಎಂತ ಗುಣಗಳಿರ್ಬೇಕು ನೋಡೋಣ. ಉತ್ತರ, ಅಮಾತ್ಯನು ರಾಜ್ಯಶಾಸ್ತ್ರ ನಿಪುಣರಾಗಿರ್ಬೇಕು, ಮಂತ್ರಾಲೋಚನೆಯನ್ನು ಗೌಪ್ಯವಾಗಿ ಇಡುವವನಾಗಿರ್ಬೇಕು, ಮೇಧಾವಿಯು ಶೂರನು ಕಾರ್ಯದಕ್ಷನೂ ಆಗಿರ್ಬೇಕು, ಲಂಚವನ್ನು ಮುಟ್ಟದವನು ಪ್ರಾಮಾಣಿಕನೂ ಆಗಿರಬೇಕು, ರಾಜ್ಯದ ಆಡಳಿತವನ್ನು ಸರಿಯಾಗಿ ನಿರ್ವಹಿಸಿ ರಾಜನಿಗೆ ಶ್ರೇಯಸ್ಸನ್ನು ತಂದು ಕೊಡಬಲ್ಲವನಾಗಿರ್ಬೇಕು. ಇವು ರಾಜ್ಯದ ಅಮಾತ್ಯರಲ್ಲಿ ಇರಬೇಕಾದ ಗುಣಗಳು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಅಂತ ನೋಡಿ, ಮೂರನೇದು, ಯಾವ ಮೂರು ವ್ಯಕ್ತಿಗಳನ್ನು ರಾಜನು ತ್ಯಜಿಸಬೇಕು ಯಾಕೆ ಅಂತ ಕೇಳಿದ್ರೆ, ಯಾರು ಮೂರು ವ್ಯಕ್ತಿಗಳು ಯಾರೇ? ಉತ್ತರ, ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಈತ ಒಂದನೇತ. ಎರಡನೇ ನೋಡಾರೆ, ಒಡೆಯನನ್ನೇ ದೂಷಿಸುವ ಸೇವಕರನ್ನು, ಎರಡನೆಯವರು. ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟವರ ಕಣ್ಣಿಟ್ಟಿರುವ ಸೈನಿಕರನ್ನು, ಇವ್ರು ಮೂರು ಇವರು. ಓಕೆನಾ? ರಾಜನು ಅವ್ರ ಮೂರನ್ನ ಏನ್ ಮಾಡ್ಬೇಕಂತವ್ರನ್ನಂದ್ರಿನ ರಾಜನು ತ್ಯಜಿಸಬೇಕು. ಏಕೆಂದರೆ ಈ ವ್ಯಕ್ತಿಗಳ ಕುತಂತ್ರದಿಂದಲೇ ರಾಜನು ವಿಪತ್ತಿನಲ್ಲಿ ಸಿಕ್ಕಿಕೊಳ್ಳಬಹುದು. ಆದ್ದರಿಂದ ಇವರಿಗೆ ಉಗ್ರ ಶಿಕ್ಷೆಯನ್ನು ನೀಡಿ ರಾಜನು ತನ್ನಿಂದ ಇಂಥವರನ್ನು ದೂರವಿಡಬೇಕು ಅಂತಕ್ಕಂಥದ್ದು. ಓಕೆನಾ? ಇವು ಮೂರು ನೆನ್ಪಿಟ್ಕೊರಿ. ಆ ಅಂತ ನಾಲ್ಕನೇದು, ದೂತ ಹೇಗಿರ್ಬೇಕು ಅಂತ ಕೇಳಿದರೆ, ದೂತ ಹೆಂಗಿರ್ಬೇಕು ಅಂದ್ರೆ ಉತ್ತರ ನೋಡಿ, ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ನೋಡಿ, ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನನ್ನಾಗಿ ನೇಮಿಸಿಕೊಳ್ಬೇಕು. ಓಕೆ, ಆ ಅಂತ ನೋಡಿ, ದೂತನು ಕಾರ್ಯ ಸಮರ್ಥನು ಪ್ರತಿಭಾಶಾಲಿಯೂ ಆಗಿರ್ಬೇಕು. ಹೇಳಿ ಕಳಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರ್ಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರ್ಬೇಕು ಅಂತಕ್ಕಂಥದ್ದು. ಓಕೆನಾ? ಮುಂದೆ ನೋಡಿ, ಐದನೇ ನೋಡಿ, ಸೇವಕರ ವಿಷಯದಲ್ಲಿ ರಾಜನು ಹೇಗೆ ವರ್ತಿಸಬೇಕು ಅಂತ ನೋಡಿದರೆ ಉತ್ತರ, ಸೇವಕರು ನಿರ್ಭಯವಾಗಿ ಬಂದು ಎದುರಿಗೆ ನಿಲ್ಲುವಷ್ಟು ಸಲಿಗೆಯನ್ನು ಕೊಡಬಾರದು, ಅಥವಾ ಹತ್ತಿರವೇ ಸುಳಿಯದೆ ದೂರಕ್ಕೆ ಸರಿಯುವಂತೆ ಅಂಜಿಸಲೂಬಾರದು. ಅವರ ವಿಷಯದಲ್ಲಿ ಹೆಚ್ಚು ಸಲಿಗೆಯೂ ಸಲ್ಲದು, ಹೆಚ್ಚು ಅಂಜಿಸುವುದೂ ಸಲ್ಲದು. ಇವೆರಡರ ನಡುದಾರಿಯನ್ನು ರಾಜನು ಕಾಯ್ದುಕೊಳ್ಳಬೇಕು ಎಂದು ರಾಮನು ಹೇಳುತ್ತಾನೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡಿ, ಆರನೇ ನೋಡಿ, ಖಜಾನೆಯನ್ನು ಹೇಗೆ ನಿಭಾಯಿಸಬೇಕೆಂದು ರಾಮನು ಹೇಳುತ್ತಾನೆ. ಹೆಂಗೆ, ಯಾವ ಏನ್ ಹೇಳ್ತಾನೆ ನೋಡಿ. ಉತ್ತರ, ರಾಜ್ಯದ ಆದಾಯವು ವ್ಯಯಕ್ಕಿಂತ ಹೆಚ್ಚಿರಬೇಕು. ರಾಜ್ಯದ ಬೊಕ್ಕಸದಲ್ಲಿ ರಾಜನು ಸಂಗ್ರಹಿಸುವ ಸಂಪತ್ತು ರಾಜ್ಯದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಿಗೆ ವಿನಿಯೋಗಿಸಬೇಕು. ಖಜಾನೆಯನ್ನು ತುಳುಕುವಷ್ಟು ತುಂಬಿ ತುಂಬಿಸಿಕೊಳ್ಳಲು ಅನರ್ಥ. ಅನ್ಯಾಯಗಳ ಮಾರ್ಗಗಳನ್ನು ಹಿಡಿದು ಬಾರದೆಂದು ರಾಮನು ಖಜಾನೆಯನ್ನು ನಿಭಾಯಿಸುವ ಪರಿಯನ್ನು ಹೇಳುತ್ತಾರೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತಾ ಹೋಗೋಣ.
ಈಗ ನಾವು ಇಲ್ಲಿ ಆಲಿಂದ ತಿಳಿದ್ವಿ, ಇಲ್ಲಿ ಈ ಇದೆ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಹತ್ತು ವಾಕ್ಯಗಳಲ್ಲಿ ವಿಸ್ತಾರವಾಗಿ ಉತ್ತರಿಸಿ ಅಂತ. ಇವೆರಡು ನೋಡ್ತೋಣ. ಇಲ್ಲಿ ನೋಡಿ, ಈ ಈ ಕೆಳಗಿನ ಪ್ರಶ್ನೆಗಳಿಗೆ ಹತ್ತು ವಾಕ್ಯಗಳಲ್ಲಿ ವಿಸ್ತಾರವಾಗಿ ಉತ್ತರಿಸಿ ಅಂತ ಹೇಳಿದೆ. ಮೊದಲು ನೋಡಿ, ರಾಜ್ಯಾಡಳಿತದ ವಿಷಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವಾಗಿ ಬರೆಯಿರಿ ಅಂತಿದೆ. ಓಕೆನಾ? ಉತ್ತರ ನೋಡಿ, ರಾಜ್ಯಾಡಳಿತದ ಮಾಡುವವನಿಗೆ ಮಂತ್ರಾಲೋಚನೆಯು ಮುಖ್ಯವಾದದ್ದು, ಅದನ್ನು ಗೌಪ್ಯವಾಗಿ ಇಟ್ಟಿರಬೇಕು. ಮೇಧಾವಿಯು, ಶೂರನು, ಕಾರ್ಯದಕ್ಷನು, ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನನ್ನು ರಾಜನು ಹೊಂದಿರಬೇಕು. ಅವನು ಆಡಳಿತದಲ್ಲಿ ರಾಜನಿಗೆ ಶ್ರೇಯಸ್ಸನ್ನು ತಂದುಕೊಡುವವನು. ಅಧಿಕಾರಿಗಳನ್ನು ಅವರ ಕುಶಲತೆಗೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ ನೇಮಿಸಿಕೊಳ್ಳಬೇಕು. ಸೇನಾ ನಾಯಕರನ್ನು, ಸೈನಿಕರನ್ನು ರಾಜನು ಚೆನ್ನಾಗಿ ನೋಡಿಕೊಳ್ಳಬೇಕು. ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನನ್ನಾಗಿ ನೇಮಿಸಿಕೊಳ್ಳಬೇಕು. ಶತ್ರು ಪಕ್ಷದಲ್ಲಿನ ಇಲಾಖೆಗಳನ್ನು ಗಮನಿಸಲು ಗೂಢಾಚಾರರನ್ನು ನೇಮಿಸಿಕೊಳ್ಳಬೇಕು ಅಥವಾ ನೇಮಿಸಬೇಕು. ರಾಜ್ಯದ ಬೊಕ್ಕಸದಲ್ಲಿನ ಸಂಪತ್ತನ್ನು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಉಪಯೋಗಿಸಬೇಕು. ಖರ್ಚಿಗಿಂತ ಆದಾಯವು ಹೆಚ್ಚಿರುವ ಹಾಗೆ ರಾಜನು ನೋಡಿಕೊಳ್ಳಬೇಕು. ರಾಜನು ಯಂತ್ರ ಯಂತ್ರಜ್ಞರನ್ನು, ಶಿಲ್ಪಿಗಳನ್ನು, ಆಯುಧಗಳನ್ನು, ಧನುರ್ಧಾರಿಗಳಾದ ಸೈನಿಕರನ್ನು ಹೊಂದಿರಬೇಕು ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾನೆ. ಓಕೆ, ಮುಂದೆ ನೋಡಿ ಎರಡನೇದು ಎರಡನೇ ನೋಡಿ, ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ವಿವರಿಸಿ ಅಂತದೆ. ಯಾವ್ಯಾವ ಹದಿನಾಲ್ಕು ದೋಷ ನಾನು ಪಾಯಿಂಟ್ ವೈಸ್ ಬರೆದ ಹೋಗ್ತೇನೆ. ಅಲ್ಲಿ ಉತ್ತರ ನೋಡಿ, ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳು. ಮೊದಲನೇ ನೋಡಿ, ನಾಸ್ತಿಕ ಬುದ್ಧಿ. ಎರಡು ಸುಳ್ಳು. ಮೂರು ಸಿಟ್ಟು. ನಾಲ್ಕು ಅನವಧಾನ. ಐದನೇದು ಚಟುವಟಿಕೆ ಇಲ್ಲದೆ ಕೆಲಸವನ್ನು ತಡ ಮಾಡುವುದು. ಆರನೇದು ಪ್ರಜ್ಞರಾದ ಸಜ್ಜನರೊಡನೆ ಸೇರದಿರುವುದು. ಏಳನೇದು ಸೋಮಾರಿತನ. ಎಂಟನೇದು ಪಂಚೇಂದ್ರಿಯಗಳಿಗೆ ಅಧೀನನಾಗಿ ಇಂದ್ರಿಯ ಚಾಪಲ್ಯದಲ್ಲಿ ಮುಳುಗುವುದು. ಒಂಬತ್ತನೇ ನೋಡಿ, ಮಂತ್ರಿಗಳೊಡನೆ ಸಮಾಲೋಚಿಸದೆ ರಾಜ್ಯ ಕಾರ್ಯದಲ್ಲಿ ಕಾರ್ಯಗಳಲ್ಲಿ ತಾನೊಬ್ಬನೇ ನಿರ್ಧಾರವನ್ನು ತೆಗೆದುಕೊಳ್ಳುವುದು. ಹತ್ತನೇ ನೋಡಿ, ಅನುಭವವಿಲ್ಲದ ಅವಿವೇಕಗಳೊಡನೆ ಸಮಾಲೋಚಿಸುವುದು. ಹನ್ನೊಂದು ನೋಡಿ, ನಿಶ್ಚಯಿಸದ ಕಾರ್ಯಗಳನ್ನು ಆರಂಭಿಸುವುದು. ಹನ್ನೆರಡನೇದು ಮಂತ್ರಾಲೋಚನೆಯನ್ನು ರಹಸ್ಯವಾಗಿಡದೆ ಬಹಿರಂಗಪಡಿಸುವುದು. ಹದಿಮೂರನೇದು ಮಂಗಳಕರವಾದ ಶುಭ ಕಾರ್ಯವನ್ನು ಮಾಡದಿರುವುದು. ಹದಿನಾಲ್ಕನೇ ಕೊನೆಯ ನೋಡಿ, ಎಲ್ಲಾ ಶತ್ರುಗಳ ಮೇಲೂ ಏಕಕಾಲದಲ್ಲಿ ಯುದ್ಧಾರಂಭ. ಈ ರಾಜದೋಷಗಳಿಗೆ ಅವಕಾಶವನ್ನು ಕೊಡಬಾರದು ಅಂತಕ್ಕಂಥದ್ದು. ಓಕೆ, ಮುಂದಿನ ನೋಡಿ, ಇಲ್ಲಿ ನಾವು ಈ ನೋಡಿದ್ವಿ. ಈಗ ಈ ಈ ಮಾತುಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ಅಂತಿದೆ. ಒಂದೊಂದಾಗಿ ನೋಡ್ತಾ ಅಲ್ಲಿ ಮೂರಿದಾವೆ. ಓಕೆ, ಇಲ್ಲಿ ನೋಡಿ, ಈ ಇದೆ. ಈ ಮಾತುಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ಅಂತ ಬರೀರಿ. ಅಂದ್ರ ಮೊದಲನೇ ನೋಡಿ, ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು ಅಂತಕ್ಕಂಥದ್ದು ಆಯ್ಕೆ. ಈ ಮೇಲಿನ ಸ್ವಾರಸ್ಯವನ್ನು ಡಾಕ್ಟರ್ ಎನ್ ರಂಗನಾಥ್ ಶರ್ಮಾರವರು ಬರೆದಿರುವ ಶರ್ಮಾರ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯಾಕಾಂಡ ಸಂಪುಟದಿಂದ ಆಯ್ದ ರಾ ರಾಮರಾಜ್ಯ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು ಇದು ಮೊದಲು ಬರೀಬೇಕಾಯ್ತು. ಆಯ್ಕೆ ಇದರಿಂದ ಆಯ್ಕೆ ಮಾಡಿ ಅಂತಕ್ಕಂಥದ್ದು. ಆ ನಂತರ ಸಂದರ್ಭ ಇಲ್ಲಿ ಬರಿತಾ ಹೋಗಿ. ಕಷ್ಟ ಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ನಿರ್ವಹಿಸಬಲ್ಲ. ಮೂರ್ಖರ ಸಂಖ್ಯೆ ಸಾವಿರವಿರಲಿ, ಹತ್ತು ಸಾವಿರವೇ ಇರಲಿ, ರಾಜನಿಗೆ ಆದ್ದರಿಂದ ಯಾವ ಸಹಾಯವೂ ಆಗುವುದಿಲ್ಲ, ರಾಜನಿಗೆ ಯಾವ ಸಹಾಯವೂ ಆಗುವುದಿಲ್ಲ ಎನ್ನುವ ಸಂದರ್ಭದಲ್ಲಿ ಈ ಮಾತು ಮೂಡಿ ಬಂದಿದೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ಸ್ವಾರಸ್ಯದ ಬಗ್ಗೆ ನೋಡೋದ್ರಲ್ಲಿ ಕವಿ ಇಲ್ಲಿ ಪಂಡಿತರ ಪ್ರಾಮಾಣಿಕತೆ, ಕಾರ್ಯದಕ್ಷತೆಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸಲಾಗಿರ್ತಕ್ಕಂಥದ್ದು. ಓಕೆನಾ? ಆ ಅಂತ ನೋಡಿ, ಎರಡನೇ ನೋಡಿ, ದೂತನು ಕಾರ್ಯ ಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು ಅಂತಕ್ಕಂಥದ್ದು. ಮೊದಲೇನು ಮಾಡ್ತೀರಾ? ಆಯ್ಕೆ. ಎದರಿಂದ ಆಯ್ಕೆ ಮಾಡಿ ಅಂತಕ್ಕಂಥದ್ದು ಬರಿಬೇಕಾಗತ್ತೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎನ್ ರಂಗನಾಥ್ ಶರ್ಮಾರವರು ಬರೆದಿರುವ ಶರ್ಮಾರ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯಾಕಾಂಡ ಸಂಪುಟದಿಂದ ಆಯ್ದ ರಾಮರಾಜ್ಯ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಸಂದರ್ಭ ನೋಡಿ. ರಾಮನು ಭರತನನ್ನು ಪ್ರಶ್ನೆ ಮಾಡುತ್ತಾ ದೂತನ ಗುಣಗಳಾದ ನಮ್ಮ ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನಾಗಿ ದೂತನಾಗಿ ನೇಮಿಸಿಕೊಳ್ಳಬೇಕು, ಹೇಳಿ ಕಳಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು, ವ್ಯಕ್ತಿ ವಸ್ತು ಮೌಲ್ಯವನ್ನು ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ, ಈ ಮಾತು ತರಲಾಗಿದೆ ಅಂತಕ್ಕಂಥದ್ದು ಹೇಳ್ಬೋದು. ಆ ನಂತರ ಸ್ವಾರಸ್ಯ ನೋಡಿ, ಇಲ್ಲಿ ಲೇಖಕರು ರಾಜ್ಯದಲ್ಲಿ ದೂತನಲ್ಲಿ ಗುಣಗಳನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ, ದೂತನ ಗುಣಗಳ ಇಲ್ಲಿ ಸ್ವಾರಸ್ಯಪೂರ್ಣ ವರ್ಣಿಸಿದ್ದಾರೆ ಅಂತಕ್ಕಂಥದ್ದು ಹೇಳ್ಬೋದು. ಅದಾಂತರ ನೋಡಿ, ಮೂರನೇ ನೋಡಿ, ಪೂರ್ವಿಕರ ವ್ಯಕ್ತಿತ್ವದ ಅತ್ಯುತ್ತಮ ಅಂಶಗಳನ್ನು ರಾಜನು ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥದ್ದು. ಮೊದಲು ಆಯ್ಕೆ ಬರೀಬೇಕು. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎನ್ ರಂಗನಾಥ್ ಶರ್ಮಾರವರು ಬರೆದಿರುವ ಶರ್ಮಾರ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯಾಕಾಂಡ ಸಂಪುಟದಿಂದ ಆಯ್ದ ರಾಮರಾಜ್ಯ ಎಂಬ ಗದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು ಮೊದಲು ಬರೆಯಬೇಕು. ಆ ನಂತರ ಸಂದರ್ಭ ನೋಡಿ, ಪೂರ್ವಿಕರು ಉದಾತ್ತ ವ್ಯಕ್ತಿತ್ವದಿಂದ ನಮ್ಮ ಗಮನ ಸೆಳೆಯುತ್ತಾರೆ.
ಅವರು ತಮ್ಮ ವ್ಯಕ್ತಿತ್ವದಿಂದಾಗಿ ಅಪೂರ್ವವಾದ ಸಾಧನೆಯನ್ನು ಮಾಡಿರು ಮಾಡಿರುವುದು ಕಂಡುಬರುತ್ತದೆ. ಆದ ಕಾರಣ ರಾಮನು ಭರತನಿಗೆ ರಾಜನ ಆಡಳಿತದ ಬಗ್ಗೆ ಹೇಳುವಾಗ ರಾಜನು ತನ್ನ ಪೂರ್ವಿಕರ ವ್ಯಕ್ತಿತ್ವದ ಅತ್ಯುತ್ತಮವಾದ ಅಂಶವನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ ಅಂತಕ್ಕಂಥದ್ದು. ಓಕೆ, ಅದಾನಂತರ ಸ್ವಾರಸ್ಯ ಇಲ್ಲಿ ನೋಡಿದರೆ ಇಲ್ಲಿ ಕವಿ ಬುದ್ಧಿಶಾಲಿಯಾದ ರಾಜನು ಹೇಗೆ ಆಳ್ವಿಕೆಯನ್ನು ಮಾಡಬೇಕೆಂಬುದನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಅಂತಕ್ಕಂಥ ನಾವು ತಿಳಿಸ್ತೇವೆ. ನಾವೀಗ ಈ ಮಾತುಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ನಾವು ತಿಳ್ಕೊಂಡ್ವಿ. ಮುಂದೆ ಏನ್ ನೋಡ್ತೋಣ ನೋಡಿ, ಭಾಷಾಭ್ಯಾಸ ಇದೆ. ಆ ಈ ಕೆಳಗಿನ ಪದಗಳ ವಚನ ಬದಲಿಸಿ ಬರೆಯಿರಿ ಅಂತಿದೆ. ವಚನ ಬದಲಿಸಿ ಬರಿಬೇಕಂತೆ. ಮಾದರಿಯಾಗಿ ಒಂದು ಉದಾಹರಣೆ ಕೊಟ್ಟಿದ್ರೆ ದೂತ ಅಂದ್ರೆ ದೂತರು ಅಂತಕ್ಕಂಥದ್ದು ವಚನ ಬದಲಿಸಿ ಬರೆದಾರೆ. ಅಮಾತ್ಯ ಅಂದ್ರೆ ಅಮಾತ್ಯರು ಅಂತಕ್ಕಂಥದ್ದು ಇಲ್ಲಿ ರು ಅಂತಕ್ಕಂಥ ಸೇರಿಸಿದ್ದೇವೆ. ಪ್ರಶ್ನೆ ಅಂದ್ರೆಗಿನ ಪ್ರಶ್ನೆಗಳು. ಧನುರ್ಧಾರಿಗಳು ಇವರು ಬಹುವಚನ ಕೊಟ್ಟಿದ್ದಾರೆ, ನಾವು ಏಕವಚನದಲ್ಲಿ ಬರೀತಕ್ಕಂಥದ್ದು ಧನುರ್ಧಾರಿ ಅಂತಕ್ಕಂಥದ್ದು. ಮೌಲ್ಯ ಅಂದ್ರೆಗಿನ ನಾವು ಬಹುವಚನದಲ್ಲಿ ಬರೀಬೇಕು, ಮೌಲ್ಯಗಳು ಅಂತ ಹೇಳಿ. ಬಹುಮಾನಗಳು ಅಂತ ಕೊಟ್ಟಿದ್ರೆ ನಾವು ಏಕವಚನದಲ್ಲಿ ಬರೀಬೇಕು, ಬಹುಮಾನ ಅಂತಕ್ಕಂಥದ್ದಾಗುತ್ತೆ. ಓಕೆನಾ? ಆ ಅಂತ ಮುಂದೆ ಏನ್ ಕೊಟ್ಟಿದ್ದಾರೆ ನೋಡಿ, ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತಿದೆ. ಕೃಶ, ಕೃಶ ಅಂದ್ರೇನು? ನಿತ್ರಾಣ ಆಗೋದು. ನಿತ್ರಾಣ ಇರ್ತಕ್ಕ ನಾವು ಕೃಶ ಅಂತ ಕರಿತೇವೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ರೆ ಏನು ಕೃಶ ಅಂತ ಹೇಳಿದ್ರೆ ಸ್ವಂತ ವಾಕ್ಯ ಮಾಡ್ಬೇಕು. ನಮಗೆ ಅನಾರೋಗ್ಯವಿದ್ದಾಗ ನಮ್ಮ ದೇಹವು ಕೃಶವಾಗುತ್ತದೆ. ಓಕೆನಾ? ಇಲ್ಲಿ ನಿತ್ರಾಣ ಆಗ್ತದೆ ನಮ್ಮ ಅನಾರೋಗ್ಯ ಇದ್ದಾಗ ಅಂತ ಕೃಶ ಅಂತಕ್ಕಂಥದ್ದು ಬಳಸಿದ್ವಿ ಬಳಸಿದ್ವಿ ನೋಡಿ. ನಿದ್ರಾವಶ, ಓಕೆನಾ? ನಿದ್ರಕ್ಕೆ ವಶ ಆಗ್ತಕ್ಕಂಥದ್ದು ನಿದ್ರಾವಶ. ಎಂದಾದರೂ ನಾವು ಹೆಚ್ಚು ಕೆಲಸ ಮಾಡಿದರೆ ನಂತರ ದೇಹ ನಿದ್ರವಶವಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಯಾವತ್ತೊಂದಿನ ನಾವು ಹೆಚ್ಚು ಕೆಲಸ ಮಾಡ್ತೀವಿ ಅನ್ಕ ಸಾಕಾಗಿ ಏನಾಗ್ತದೆ, ದೇಹ ನಿದ್ರಕ್ಕೆ ಜಾರ್ತದೆ ಅಂತಕ್ಕಂಥದ್ದು. ಓಕೆ, ಏರ್ಪಾಡು, ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಾವು ಎಲ್ಲಾ ಏರ್ಪಾಡು ಮಾಡಿದೆವು ಅಂತಕ್ಕಂಥದ್ದು. ಏರ್ಪಾಡು ಅಂತಕ್ಕಂಥ ಸ್ವಂತ ವಾಕ್ಯ ಇಲ್ಲಿ ಬಳಸಿದ್ದೇವೆ. ಓಕೆ, ಆ ನಂತರ ಚಾಪಲ್ಯ, ನಾಲಿಗೆ ಚಾಪಲ್ಯಕ್ಕೆ ಒಳಗಾಗದೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಚಾಪಲ್ಯ ಅಂದ್ರೆ ಆಸೆ ಇದ್ದಂಗ. ನಾಲಿಗೆ ಏನ್ ಕೇಳ್ತದೆ ಅದನ್ನ ನಾವೆಲ್ಲ ಕೊಟ್ಟಂಗಿಲ್ಲ ಆಗ್ತದೆ, ತಿನ್ನಂಗಿಲ್ಲ ಏನಾಗ್ತದೆ, ನಾಲಿಗೆ ರುಚಿ ಇದ್ದಂಗಿಲ್ಲ ಅಂದ್ರೆ ನಮ್ಮ ಆರೋಗ್ಯ ಅಂತಕ್ಕಂಥ ಕೆಡ್ತದೆ. ಆದ ಕಾರಣ ನಾಲಿಗೆ ಚಾಪಲ್ಯಕ್ಕೆ ಒಳಗಾಗದೆ ನಾವು ಆರೋಗ್ಯ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ಬರ್ತೇನೆ. ಸ್ವಂತ ವಾಕ್ಯಲ್ಲಿ ಚಾಪಲ್ಯ ಅಂತಕ್ಕಂಥದ್ದು ಬಳಸಿದ್ದೇನೆ. ಜ್ಞಾತಿ, ಜ್ಞಾತಿ ಅಂದ್ರೇನು? ಸಂಬಂಧಿಕರಿಗೆ ನಾವು ಜ್ಞಾತಿ ಅಂತ ಕರಿತೇವೆ. ಎಲ್ಲರಿಗೂ ಜ್ಞಾತಿಗಳು ಇದ್ದೇ ಇರುತ್ತಾರೆ ಅಂತಕ್ಕಂಥದ್ದು. ಓಕೆ, ಹಾ ಅಂತ ನೋಡಿ, ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತಿದೆ. ಓಕೆ, ಇಲ್ಲಿ ಮೊದಲನೇ ನೋಡಿ, ನಡೆಯುತ್ತಿದೆ ಎಂಬುದನ್ನು ಇದು ಬಿಡಿಸಿ ಬರೆದಾಗ ನಡೆಯುತ್ತದೆ ಪ್ಲಸ್ ಎಂಬುದನ್ನು. ಓಕೆ, ಇದು ಏನಾಗುತ್ತೆ ಅಂದ್ರೆ ಏನು ಯಕಾರಾಗಮಾದೇಶ ಸಂಧಿ ಆಗ್ತಕ್ಕಂಥದ್ದು. ಮುಂದೆ ಯಾವ ರೀತಿಯಾಗಿ ನಾವು ಗುರುತಿಸ್ಬೇಕಂತ ತಿಳಿಸ್ತಾ ಹೋಗ್ತೇನೆ. ಓಕೆ, ಆ ನಂತರ ಜಾವದಲ್ಲೆದ್ದು ಅಂದ್ರೆಗಿನ ಜಾವದಲ್ಲಿ ಪ್ಲಸ್ ಎದ್ದು, ಇದು ಲೋಪ ಸಂಧಿ ಆಗ್ತದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ದರ್ಶನವನ್ನು ಅಂದ್ರಿನ ದರ್ಶನ ಪ್ಲಸ್ ಅನ್ನು, ಇದು ವಕಾರಾಗಮ ಸಂಧಿ ಆಗ್ತದೆ ಅಂತಕ್ಕಂಥದ್ದು.
ನಿರ್ಭಯವಾಗಿ ಅಂದ್ರೇನ ನಿರ್ಭಯ ಪ್ಲಸ್ ಆಗಿ, ಇದು ವಕಾರಾಗಮ ಸಂಧಿ ಆಗ್ತಂತದೆ ಅಂತ ತಿಳಿಬಹುದು. ಕಣ್ಣಿಟ್ಟರು ಅಂದ್ರೆ ಕಣ್ಣು ಪ್ಲಸ್ ಇಟ್ಟರು, ಇದು ಲೋಪ ಸಂಧಿ ಆಗ್ತದೆ. ಓಕೆ, ಮುಂದೆ ಏನ್ ನೋಡ್ತೋಣ. ಇಲ್ಲಿ ಭಾಷಾ ಚಟುವಟಿಕೆ ಕೊಡಿದ್ರೆ ಏನಂದ್ರೆ ಆಗಮ ಸಂಧಿ ಎಂದರೇನು, ಉದಾಹರಣೆ ಕೊಡಿ ಅಂತಕ್ಕಂಥ ಇದೆ. ಇದಕ್ಕೆ ಉತ್ತರ ನೋಡಿದರೆ ನೋಡಿ, ಆಗಮ ಸಂಧಿ ಅಂದ್ರೆ ಅಂತ ಕೊಡಿದ್ರಲ್ಲ, ಇಲ್ಲಿ ಫಸ್ಟ್ ಇದು ಬರಿಬೇಕಿದು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಕೊನೆಯ ಸ್ವರಗಳ ಮಧ್ಯದಲ್ಲಿ ಯ ಕಾರವನ್ನು ಅಥವಾ ವ ಕಾರವನ್ನು ಹೊಸದಾಗಿ ಸೇರಿಸಿ ಹೇಳಿದರೆ ಅದು ಆಗಮ ಸಂಧಿ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಪೂರ್ವ ಪದ ಅಂತ ಕರಿತೀವಿ, ಇದು ಉತ್ತರ ಪದ ಅಂತ ಕರಿತೀವಿ ಬಿಡಿಸಿ ಬರ್ದಾಗ. ಇಲ್ಲಿ ಹಳ್ಳಿ ಪ್ಲಸ್ ಅಲ್ಲಿ ಅಂತಿದೆ, ಓಕೆನಾ. ಇಲ್ಲಿ ಆಕಾರ ಅಂತಕ್ಕಂಥ ಇಲ್ಲಿ ಸ್ವರ ಅಂತಕ್ಕಂಥ ಲೋಪವಾಗಿ ಏನಾದ್ರೆ ಯ ಅಂತಕ್ಕಂಥದ್ದು ಹೊಸದಾಗಿ ಬರ್ತದೆ. ನೋಡಿ, ಹಾ ಇದ್ರೆ ಹಾ ಇದೆ, ಇಳಿ ಇದ್ರೆ ಇಳಿ ಇದೆ, ಇಲ್ಲಿ ಲಿ ಇದ್ರೆ ಲಿ ಇದೆ. ಇಲ್ಲಿ ಯಾ ಅಂತಕ್ಕಂಥದ್ದು ಸ್ವರದ ಬದಲಾಗಿ ಇಲ್ಲಿ ಯಾ ಅಂತಕ್ಕಂಥದ್ದು ಹೊಸದಾಗಿ ಸೇರುತ್ತಲ್ಲ, ಇದು ಯಕಾರಾಗಮ ಸಂಧಿ ಅಂತಕ್ಕಂಥದ್ದು ನಾವು ತಿಳಿಬೇಕು. ಓಕೆ, ಆ ನಂತರ ಭಾವನೆ ಪ್ಲಸ್ ಉಂಟಾಯಿತು, ಈ ಎರಡು ನೋಡಿದಾಗ ಇಲ್ಲಿ ನೋಡಿ, ಹೂ ಹೋಗಿ ಏನಾಗುತ್ತೆ, ಇಲ್ಲಿ ಭಾ ಇದ್ದಿದ್ದು ಭಾ ಬಂದಿದೆ, ವಾ ಇದ್ದಿದ್ದು ವಾ ಬಂದಿದೆ, ನೇ ಇದ್ದಿದ್ದು ನೇ ಬಂದಿದೆ, ಹೂ ಇದ್ದಿದ್ದು ಏನಾಗುತ್ತಾ ಯು ಉಂಟಾಗಿ ಅಂತ ಆಗ್ತದೆ. ಇದು ಏನ ಯ ಅಂತಕ್ಕಂಥ ಹೊಸ ಬಂದಿದಿಲ್ಲ, ಇದಕ್ಕೆ ಇದು ಯಕಾರಾಗಮ ಸಂಧಿ ಆಗ್ತಕ್ಕಂಥದ್ದು. ಓಕೆನಾ. ಅಲ್ಲಿ ನೋಡಿ, ಮುಂದೆ ನೋಡಿ, ಗುರು ಪ್ಲಸ್ ಅನ್ನು, ಇಲ್ಲಿ ಗು ಇದ್ದಿದ್ದು ಗುರು ಬಂದತೆ, ರು ಇದ್ದಿದ್ದು ರು ಬಂದಿದೆ. ಇಲ್ಲಿ ಸ್ವರ ಹೋಗಿ ವಾ ಅಂತಕ್ಕಂಥದ್ದು ಹೊಸದಾಗಿ ಬಂದಿದೆ, ಇಲ್ಲಿ ಆದೇಶವಾಗಿ ಬಂದಿದೆ, ಆಗಮವಾಗಿ ಬಂದಿದೆ. ಇದಕ್ಕೆ ನಾವೇಂತೀವಿ ವಕಾರಾಗಮ ದೇಶ ಸಂಧಿ ಅಂತ ಕರಿತೀವಿ. ವ ಇವೆಲ್ಲ ಇವೆರಡು ಯ ಆದ್ರಿನ ಯಕಾರಾಗಮ ದೇಶ ಅಂದ್ರಿನ ಇದು ವಕಾರಾಗಮ, ಇದು ಸ್ವಾರಸ್ಯ ಪ್ಲಸ್ ಇಲ್ಲ. ನೋಡಿ, ಸ್ವ ಇದ್ದಿದ್ದು ಸ್ವ ಇದೆ, ರಾ ಇದ್ದಿದ್ದು ರಾ ಇದೆ, ಸ ಇದ್ದಿದ್ದು ಸ ಇದೆ. ವಿ ನೋಡಿ, ಈ ಬದಲು ಇಲ್ಲಿ ಏನಾಗಿದೆ ವಿ ವ ಕಾರಾಗಮ ವ ಲಾ ಇದ್ದಿದ್ದು ಲೇಸ ಬಂದಿದೆ. ಇಲ್ಲಿ ಏನಂದ್ರೆ ವ ಅಂತಕ್ಕಂಥ ಹೊಸ ಬಂದಿದೆಲ್ಲ, ಇದು ವಕಾರಾಗಮ ಸಂಧಿ ಅಂತಕ್ಕಂಥದ್ದು ಆಗುತ್ತೆ. ಓಕೆನಾ, ರೈಟ್. ಮುಂದೆ ಏನು ನೋಡ್ತೋಣ, ಇದಕ್ಕೆ ಉದಾಹರಣೆ ಕೊಡ್ರಿ ಅಂತ ಹೇಳಿದ್ರೆ ಇವೆಲ್ಲ ಉದಾಹರಣೆಗಳಿರ್ತವೆ. ಓಕೆ, ಆ ಅಂತ ನೋಡಿ, ಆದೇಶ ಸಂಧಿ ಎಂದರೇನು, ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ರೆ ನೋಡ್ತೋಣ. ಇಲ್ಲಿ ಮೊದಲು ವಾಕ್ಯ ಬರೀಬೇಕು. ಉತ್ತರ ಪದದ ಆದಿಯಲ್ಲಿರುವ ಕತಾಪ ವ್ಯಂಜನಗಳಿಗೆ, ಅಲ್ಲಿ ನೋಡಿ, ಉತ್ತರ ಇದು ಪೂರ್ವ ಪದ ಅಂತ ಹೇಳಿದ್ನಲ್ಲ, ಇದು ಪೂರ್ವ ಪದ, ಇದು ಉತ್ತರ ಪದ. ಇದೇನ್ ಕೊಟ್ಟಿದ್ದಾರೆ ಅಂದ್ರೆ ಕಾತಾಪ ವ್ಯಂಜನಗಳಿಗೆ, ಎಲ್ಲಿದು ಅಂದ್ರೆ ಉತ್ತರ ಪದದ ಆದಿ. ಓಕೆನಾ, ಇಲ್ಲಿ ನೋಡಿ, ಇದು ಇಲ್ಲಿ ಕ ತ ಪ ಅಂತಕ್ಕಂಥದ್ದು ಫಸ್ಟ್ ಅಕ್ಷರ ಇದೆ ಕ ತ ಪ, ಕ ತ ಪ ವ್ಯಂಜನಗಳಿಗೆ, ಈ ವ್ಯಂಜನಗಳಿಗೆ ಕ್ರಮವಾಗಿ ಗ ದ ಬ. ಓಕೆನಾ, ಇಲ್ಲಿ ಇದು ಎರಡು ಕೂಡಿಸಿದಾಗ, ಇವೆರಡು ಪದಗಳು ಕೂಡಿಸಿದಾಗ ಕ ಬದಲು ಇಲ್ಲಿ ಕ ಬದಲು ಹೋಗಿ ಇದು ಗ ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ನೋಡಿ, ತುದಿ ಪ್ಲಸ್ ಕಾಲದಲ್ಲಿ ಇದ್ದಾಗ ಇಲ್ಲಿ ಕಾ ಇದೆ, ಇವೆರಡು ಕೂಡಿಸಿದಾಗ ಕಾ ಬದಲು ನೋಡಿ ತೂ ಇದು ತೂ ಇದೆ, ದಿ ಇದು ದಿ ಇದೆ, ಇಲ್ಲಿ ಕಾ ಹೋಗಿ ಲಾ ಇದೆ ಲಿ ಇದೆ, ಲಾ ಇದೆ ಲಿ ಇದೆ. ಇಲ್ಲಿ ಏನಾಯ್ತು ಅಂದ್ರೆ ಇನ್ನ ಗಾ ಬಂದಿದೆ, ಕಾ ಬದಲು ಏನು ಬಂದಿದೆ? ಗಾ ಅಂತಕ್ಕಂಥದ್ದು ಬಂದಿದೆ. ಇದೇನಾಗುತ್ತೆ? ಗಲವಾದೇಶ ಸಂಧಿ, ಗಲವಾದೇಶ ಗ ಆದೇಶವಾಗಿ ಬಂದಿದೆ. ಆದ ಕಾರಣದಿಂದ ಇಲ್ಲಿ ಆದೇಶ ಸಂಧಿ ಅಂತಕ್ಕಂಥದ್ದು ನಾವು ಹೇಳ್ತೇವೆ. ಓಕೆನಾ? ಇಲ್ಲಿ ನೋಡಿ, ಹುಲಿ ಪ್ಲಸ್ ತೊಗಲು ಅಂತಿದೆ. ಇಲ್ಲಿ ನೋಡಿ, ಹೂ ಇದೆ ಹೂ ಇದೆ, ಲೀ ಇದೆ ಲೀ ಇದೆ, ತೋ ಬದಲು ಅಂದ್ರೆ ತ ಬದಲು ದ, ತ ಬದಲು ದ ಅಂತಕ್ಕಂಥದ್ದು ಆದೇಶವಾಗಿ ಬಂದಿರತಕ್ಕಂಥದ್ದು. ಇಲ್ಲಿ ನೋಡಿ, ಗ ಗ ಬಂದಿದೆ, ಗ ಗ ಲೂಗ ಎರಡು ಬಂದಿದೆ. ಓಕೆನೆ, ತಾ ಬದಲು ದ ಬಂದಿದೆ ಅಲ್ಲ, ಅದಕ್ಕ ಇಲ್ಲಿ ಹುಲಿ ದೊಗಲು ಅಂತ ಕೂಡಿಸಿದಾಗ ಇದನ್ನ ಆದೇಶ ಸಂಧಿ ಅಂತ ಹೇಳಿ ನಾವು ಕೂಡ್ತೀವಿ. ಒಂದು ಚೆನ್ನಾಗಿ ನೆನ್ಪಿಡ್ರಿ, ಕ ತ ಪ ಮುಂದೆ ಗ ದ ಬಗಳು ಆದೇಶವಾಗಿ ಬಂದ್ರೆ ಅದು ಆದೇಶ ಸಂಧಿ ಅಂತಕ್ಕಂಥದ್ದು ನಾವು ತಿಳಿತೇವೆ. ಇನ್ನೊಂದು ಪಾಯಿಂಟ್ ನೋಡಿದಾರೆ ಇನ್ನೊಂದು ಪಾಯಿಂಟ್ ನೋಡಿದಾರೆ ಕೆಲವೊಮ್ಮೆ ಉತ್ತರ ಪದದ ಆದಿಯ ಪ ಬ ಮ, ಇಲ್ಲಿ ನೋಡಿ ಈ ಆದಿಯಲ್ಲಿ ಪ ಬ ಮ, ಇಲ್ಲಿ ಇವು ಪ ಬ ಮ, ಈ ಆದಿಯಲ್ಲಿ ಏನಾಗ್ತದೆ? ಪ ಬ ಮ ಮುಂದೆ ವಾಕಾರವು ಆದೇಶವಾದ್ರೆ ಅದು ಕೂಡ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಇವಿಷ್ಟಕ್ಕೆಲ್ಲ ಇದ್ರ ಬದಲು ಏನ್ ಬಂದಂದ್ರೆ ವ ಆದೇಶ ಬಂದ್ರೆ ಇವೆರಡು ಕೂಡಿಸ್ತೀವಿ. ನೀರ್ ಪ್ಲಸ್ ಪನಿ ಅಂತ ಕೂಡಿಸಿದಾಗ ನೀರುವನಿ ಓ ಅಂತಕ್ಕಂಥದ್ದು ಹೊಸ ಬಂದಿದೆ, ಇಲ್ಲಿ ಆದೇಶವಾಗಿ ಬಂದಿರತಕ್ಕಂಥದ್ದು. ನೋಡಿ, ನೀರ್ಗೆ ನೀ ಇದೆ, ರ್ಗೆ ರ್ ಇದೆ, ನೀಗೆ ನೀ ಇದೆ, ಇಲ್ಲಿ ವ ಅಂತಕ್ಕಂಥದ್ದು ಹೊಸ ಸೇರ್ತಕ್ಕ ನೀರ್ವನಿ, ನೀರ್ವನಿ ಅಂತಕ್ಕಂಥದ್ದು ಏನಾಯ್ತು? ಪ ಬದಲಾಗಿ ವ ಅಂತಕ್ಕಂಥದ್ದು ಆದೇಶವಾಗಿ ಬಂತು. ಆದ ಕಾರಣದಿಂದ ಇದು ಆದೇಶ ಸಂಧಿ ಅಂತ ಕರಿತೀವಿ ಅಂತಕ್ಕಂಥ ತಿಳಿಬೇಕಾಗತ್ತೆ. ಓಕೆನಾ? ಬಾ ಮುಂದೆ ವ, ಮ ಮುಂದೆ ವ ಅಂತಕ್ಕಂಥದ್ದು ಇಲ್ಲಿ ನೋಡಿ ಹೊಸಾಗಿ ಸೇರ್ತವೆ ಎಲ್ಲವೂ ಕೂಡ. ಮಾ ಬದಲು ಬಾ ಬದಲು ಸೇರ್ತವೆ. ಇದಕ್ಕೆ ನಾವು ಇದಕ್ಕೆ ನಾವು ಆದೇಶ ಸಂಧಿ ಅಂತ ಕರಿತೇವೆ. ಚೆನ್ನಾಗಿ ನೆನ್ಪಿಟ್ರಿ, ಕಾತಾಪ ಮುಂದೆ ಗಾದಾವ ಬಂದಾಗ ಮತ್ತಿನ್ನೊಂದು ಪ ಬ ಮ ಮುಂದೆ ವ ಕಾರವು ಆದೇಶವಾಗಿ ಬಂದಾಗ ಇದನ್ನ ಆದೇಶ ಸಂಧಿ ಅಂತ ಕರಿತೀವಿ ಅಂತಕ್ಕಂಥ ತಿಳಿರಿ. ಓಕೆ, ಆ ಅಂತ ನೋಡಿ ಇವೆರಡು ನೋಡಿದ್ವಿ. ಈಗ ನೋಡಿ ಮೂರನೇದು, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಕೊಟ್ಟಿದೆ. ಪಾತ್ರವನ್ನು, ಶುದ್ಧಿಯನ್ನು, ಚಳಿಗಾಲ, ಪಡೆದಿದ್ದೇನೆ, ಬೆ ಬೆಮರ್ವನಿ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಪಾತ್ರವನ್ನು ಅಂದ್ರೆಗಿನ ಪಾತ್ರ ಪ್ಲಸ್ ಅನ್ನು, ಪಾತ್ರವನ್ನು ನೋಡಿ ಹೇಳಿದ್ನಲ್ಲ, ಆ ಬದಲಾಗಿ ಇಲ್ಲಿ ಕೂಡಿಸಿ ಬರೆದಾಗ ವಾ ಅಂತಕ್ಕಂಥದ್ದು ಏನಾಗಿದೆ? ಇದು ಆಗಮವಾಗಿ ಬಂದಿದೆ ಇದು. ಆದ ಕಾರಣ ವಕಾರಾಗಮ ಸಂಧಿ ಆಗ್ತದೆ. ಓಕೆನಾ? ಆ ನಂತರ ಶುದ್ಧಿಯನ್ನು, ಶುದ್ಧಿ ಪ್ಲಸ್ ಅನ್ನು, ಶುದ್ಧಿಯನ್ನು ನೋಡಿ ಆ ಬದಲಾಗಿ ಯಾಕಾರ ಇಲ್ಲಿ ಯ ಅಂತಕ್ಕಂಥದ್ದು ಬಂದಿದೆ. ಇದು ಯಕಾರಾಗಮ ಸಂಧಿ ಅಂತಕ್ಕಂಥದ್ದು ಅಥವಾ ಆಗಮ ಸಂಧಿ ಅಂತ ಬರೆದ್ರು ನಡೀತದೆ. ಆ ನಂತರ ಚಳಿಗಾಲ, ಚಳಿ ಪ್ಲಸ್ ಕಾಲ ನೋಡಿ, ಕಾ ಬದಲು ಗ ಬಂತು, ಹೇಳಿದನಲ್ಲ, ಕ ಬದಲು ಗ ಬಂದಾಗ ಆದೇಶ ಬಂದಾಗ ಅದು ಆದೇಶ ಸಂಧಿ ಆಗ್ತದೆ. ಅದ ಅಂತ ನೋಡಿ, ಪಡೆದಿದ್ದೇನೆ, ಪಡೆದು ಪ್ಲಸ್ ಇದ್ದೇನೆ, ಪಡೆದಿದ್ದೇನೆ ಅಂತಕ್ಕಂಥದ್ದು ಲೋಪಸಂಧಿ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಈ ಕಾರ ಅಂತಕ್ಕಂಥದ್ದು ಲೋಪ ಆಯ್ತು, ಇಲ್ಲಿಲ್ಲ, ಆದ ಕಾರಣ ಇದು ಲೋಪಸಂಧಿ ಅಂತ ಕರಿತೇವೆ. ಓಕೆ, ಇಲ್ಲಿ ನೋಡಿ, ಬೆ ಬೆಮರ್ವನಿ ಅಂದ್ರಿನ ಬೆವರ್ ಪ್ಲಸ್ ಪನಿ, ಪ ಮುಂದೆ ವ ಅಂತಕ್ಕಂಥದ್ದು ಆದೇಶವಾಗಿದೆ. ಬೇ ಇದ್ದಿದ್ದು ಬೇ ಇದೆ, ಮೇ ಇದ್ದಿದ್ದು ಮಾ ಇದೆ, ರ್ ಇದ್ದಿದ್ದು ರ್ ಇದೆ. ಇಲ್ಲಿ ಪ ಬದಲು ಏನಾಗಿದೆ ಅಂದ್ರೆ ಇಲ್ಲಿ ಏನಾಗಿದೆ, ವ ಅಂತಕ್ಕಂಥದ್ದು ಬಂದಿದೆ. ಪ ಮುಂದೆ ವ ಬಂದಾಗ ಏನಾಗುತ್ತೆ, ಇದು ಇದು ಆದೇಶ ಸಂಧಿ ಆಗ್ತದೆ, ಆದೇಶ ಸಂಧಿ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತಿದೆ. ಒಂದೊಂದಾಗಿ ನೋಡ್ತೋಣ. ನೋಡಿ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತಿದೆ. ಅಂಧಕಾರ. ಗದುಗಿನ ಶ್ರೀ ಪುಟ್ಟರಾಜ ಗವಾಯಿಗಳು ಅಂಧಕಾರದಲ್ಲಿ ಜೀವಿಸುತ್ತಿರುವ ಹಲವಾರು ಅಂಧ ಜೀವನಕ್ಕೆ ಬೆಳಕು ಅಂತಕ್ಕಂಥದ್ದು. ನೋಡಿ, ಅಂಧಕಾರ ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇನೆ. ಓಕೆ, ಆ ನಂತರ ಇಲ್ಲಿ ಹದಿನಾರಾಣೆ, ಹದಿನಾರಾಣೆ ಅಂದ್ರೆ ಏನ, ಆಗಿನ ಕಾಲದಲ್ಲಿ ಚಿಲ್ಲರೆ ಇದು. ಓಕೆನಾ? ಹಿಂದಿನ ಕಾಲದಲ್ಲಿ ಹದಿನಾರಾಣೆ ಸಂತೆಯನ್ನೇ ಕೊಂಡು ಬರುತ್ತಿದ್ರು, ಹದಿನಾರಣೆಗೆ ಸಂತೆಯನ್ನ ಕೊಂಡ್ಕೊಂಡ್ ಬರ್ತಿದ್ರಂತೆ. ಓಕೆ, ಆ ನಂತರ ಮೂರನೇದು ನಿಭಾಯಿಸು ಅಂದ್ರೆ ನಾ ಕುಟುಂಬವನ್ನು ನಿಭಾಯಿಸಲು ತಂದೆ ಕಷ್ಟಪಡುತ್ತಾನೆ. ನೋಡಿ, ನಿಭಾಯಿಸು ಅಂತಕ್ಕಂಥದ್ದು ಬಳಸಿದ್ದೇನೆ. ಓಕೆನಾ? ಮುಸುಕಿರುವ ಅಂದ್ರೆ ನಮ್ಮ ಸಮಾಜದಲ್ಲಿ ಎಷ್ಟೋ ಅನ್ಯಾಯಗಳು, ಶೋಷಣೆಗಳು ಮುಸುಕಿನಲ್ಲಿ ಮುಚ್ಚಿ ಹೋಗುತ್ತಿವೆ. ಮುಸುಕಿರುವ ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇನೆ. ಓಕೆ, ಮುಂದಿನ ನೋಡ್ತೋಣ. ಐದನೇ ನೋಡಿ, ಕೊಟ್ಟಿರುವ ಪದಗಳನ್ನು ವಿಗ್ರ ವಿಗ್ರಹಿಸಿ ಸಮಾಸ ಹೆಸರಿಸಿ ಅಂತಿದೆ. ನೋಡ್ತೋಣ. ಇಲ್ಲೇ ನೋಡಿ, ಐದನೇದು ಕೊಟ್ಟಿರುವ ಪದಗಳನ್ನು ವಿಗ್ರಹಿ ವಿಗ್ರಹಿಸಿ ಸಮಾಸ ಹೆಸರಿಸಿ ನೋಡ್ತೋಣ. ಇಲ್ಲಿ ನೋಡಿ, ಮೊದಲನೇದು ಮರಗಾಲ. ಇನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ ಅಂದ್ರೆ ಮರದ ಪ್ಲಸ್ ಕಾಲು ಅಂತ ಆಗುತ್ತೆ, ತತ್ಪುರುಷ ಸಮಾಸ ಇದು. ಓಕೆನಾ? ಸಮಾಸಗಳ ಬಗ್ಗೆ ನಾನು ಇನ್ನೊಂದು ಕ್ಲಾಸ್ ಮಾಡ್ತೇನೆ, ಆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ. ಓಕೆನಾ? ಎರಡನೇದು ಹೆಮ್ಮರ ಅಂದ್ರೆ ಹಿರಿದಾದ ಪ್ಲಸ್ ಮರ, ಇದು ಕರ್ಮಧಾರೆ ಸಮಾಸ. ಬೇಳ್ಕೊಡೆ, ಬೀಳ್ಕೊಡೆ, ಬೀಳ್ಕೊಡೆಗೆ ಏನೈತೆ, ಬೇಳ್ ಬೇಳ್ಗೊಡೆ, ಓಕೆ ಸಾರಿ, ಬೇಳ್ಗೊಡೆ ಅಂದ್ರೆ ಏನ ಬಿಳಿದಾದ ಪ್ಲಸ್ ಕೊಡೆ, ಇದು ಕರ್ಮಧಾರೆ ಸಮಾಸ ಆಗುತ್ತೆ. ಒಗ್ಗಟ್ಟು ಅಂದ್ರೆ ಒಂದು ಪ್ಲಸ್ ಕಟ್ಟು, ದ್ವಿಗು ಸಮಾಸ ಆಗುತ್ತೆ. ದ್ವಿಗು ಸಮಾಸ ಅಂದ್ರೆ ಸಂಖ್ಯೆ ಇರ್ಬೇಕಷ್ಟೇನೆ, ಸಂಖ್ಯೆ ಇದ್ರೆ ಅದು ಏನಾಗುತ್ತೆ, ದ್ವಿಗು ಸಮಾಸ ಅಂತಕ್ಕಂಥದ್ದಾಗುತ್ತೆ, ಯಾವ ನಂಬರ್ ಇದ್ರಿನ. ಓಕೆನಾ? ಸಪ್ತಸ್ವರ, ಸಪ್ತಸ್ವರ ಅಂದ್ರೆ ಸಪ್ತ ಅಂತಕ್ಕಂಥ ನಂಬರ್, ಆದ ಕಾರಣ ಸಪ್ತ ಪ್ಲಸ್ ಸ್ವರಗಳು, ಸಪ್ತ ಸ್ವರಗಳು ಅಂತಕ್ಕಂಥದ್ದಾಗುತ್ತೆ, ಇದು ದ್ವಿಗು ಸಮಾಸ ಅಂತಕ್ಕಂಥದ್ದು. ಈ ರೀತಿ ಶಾರ್ಟ್ ಆಗಿ ಕಂಡಿಡ್ತಾ ಹೋಗಿ, ಯಾವ ರೀತಿ ಕಂಡಿಡ್ಬೇಕಂತ ಲಿಂಕ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ನೋಡ್ಬೋದು. ಓಕೆ, ಹಾ ಅಂತ ನೋಡಿ, ಕೊಟ್ಟಿರುವ ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ ಅಂತಿದೆ. ಈ ಗಾದೆಗಳು ಆಲ್ರೆಡಿ ವಿಸ್ತರಣೆ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ಆ ಎಲ್ಲ ವಿಡಿಯೋಗಳು ನೋಡಬಹುದು ಅಂತ ಹೇಳ್ತಾ, ಹಾಗಾದ್ರೆ ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.